ನಡೆಯೋವರೆಗೂ ನಾಣ್ಯ ಅಂತ ಹೇಳ್ತಾರಲ್ಲ, ಅದು ಸತ್ಯವಾದ ಮಾತೆ. ಬದುಕಿರೋವರೆಗೂ ಬಂಗಾರ, ಆಮೇಲೆ ಸಿಂಗಾರ ಅಲ್ವಾ? ಇನ್ನೇನು ತಗೊಂಡೋಗೋಕ್ಕಲ್ಲ. ಇದೆಲ್ಲ ನಂದೇ ಅಂತಾರೆ, ಶುದ್ಧ ಸುಳ್ಳು, ಯಾವುದು ನಂದಲ್ಲ. ನಾನು ಅವ್ರು ನೋಡೋಕ್ಕೆ ಹೋದಾಗ ಒಂದು ಬಾಡಿಗೆ ಸೈಕಲ್ ತಗೊಂಡೋಗಿದ್ದೆ, ಹತ್ತು ಪೈಸಾ ಅದು ಬಾಡಿಗೆ. ಕುಲಬನರಿಯದ ತನುಮನದಿಂದಲೂ ದೇಕೆಂತು ಮೆರವೆ ಅದಮ ನೀಚ. ಬದುಕಿರೋವರೆಗೂ ಬಂಗಾರ, ಆಮೇಲೆ ಸಿಂಗಾರ. <laughs> ಎಲ್ಲ ನಡೀತಾ ಇದೆ. ನಡೆಯೋವರೆಗೂ ನಾಣ್ಯ ಅಂತ ಹೇಳ್ತಾರಲ್ಲ, ಅದು ಸತ್ಯವಾದ ಮಾತೆ. ಯಾಕೆಂದರೆ ಹೌದು, ನೀವು ಹೇಳಿದ್ರೆ ಕೊರೋನಾ ಇದೆ, ಹೀಗೆ ಎಲ್ಲರಿಗೂ ಕಷ್ಟ, ಇದು ಇದು ಕಷ್ಟನ ಸುಖ ಮಾಡ್ಕೋಬೇಕು, ಆಗಲೇ ನಾವೆಲ್ಲ ಇದಾಗೋದು. ಯಾಕೆಂದರೆ ಏನು ಏನು ತಗೊಂಡೋಗ್ತೀರಿ ನೋಡೋಣ. ಹಾಂ ಹೇಳಿ, ಕೊರೋನಾ ಬಂತು ನಿಜ, ಜಗತ್ತಲ್ಲಿ ಯಾರೂ ಇಲ್ವಾ? ಎಲ್ಲ ಇದ್ದಾರೆ. ಬದುಕಿರೋವರೆಗೂ ಬಂಗಾರ, ಆಮೇಲೆ ಸಿಂಗಾರ ಅಲ್ವಾ? ನಾನು ಎಂಟ್ರಿ ಆದಾಗ ರೌಡಿ ರಂಗಣ್ಣ ಮಾಡ್ತಾಯಿದ್ರು ಇವರು ಅಣ್ಣವರು. ನಾನೇನು ಆಕ್ಟ್ರಾಗಬೇಕು ಅಂತ ಹೋಗಲಿಲ್ಲ, ರಾಜ್ಕುಮಾರ್ ಅವ್ರನ್ನ ನೋಡಬೇಕಾಗಿತ್ತು. ನೋಡಿದೆ, ಆನಂದ. ಇನ್ನೇನು ಆನಂದ ಬೇಕಾಗಿದೆ, ಸವಿಯೂಟವಾ ನೀ ನೀಡುವೆ, ಉಲ್ಲಾಸ ಬೇಕಾಗಿದೆ. ಹಾಗೆ ನಮ್ಮ ಯಜಮಾನರು ನೋಡಿದ ತಕ್ಷಣ ನನಗೆ ಆನಂದ. ನಾನೇನು ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ ಹೋಗಲಿಲ್ಲ, ನೋಡಬೇಕು ಅಂತ ಹೋದೆ. ನೋಡಬೇಕು ಅಂತ ಹೋದಾಗ ಹಾಗೆ ಅಲ್ಲಲ್ಲೇ ಅಲ್ಲಲ್ಲಲ್ಲಿ ಮಾತಾಡ್ಕೊಂಡು ನನ್ನ ಮೊದಲನೇ ಸಿನಿಮಾ ನ್ಯಾಯವೇ ದೇವರು. ಅದಕ್ಕೆ ನ್ಯಾಯವಾಗಿ ನಿಮ್ಮ ಮುಂದೆ ಕೂತಿದ್ದೀನಿ, ಇನ್ನೇನು ತಗೊಂಡೋಗೋಕ್ಕಲ್ಲ. ಇದೆಲ್ಲ ನಂದೇ ಅಂತಾರೆ, ಶುದ್ಧ ಸುಳ್ಳು, ಯಾವುದು ನಂದಲ್ಲ. ಬದುಕಿರೋವರೆಗೂ ಬಂಗಾರ, ಆಮೇಲೆ ಸಿಂಗಾರ. <laughs> ನಾನು ನಮ್ಮ ಪಂಡ್ರಬಾಯಿ, ರಮಾದೇವಿ, ಮೈನಾವತಿ ಇವರು ನಾಟಕದಲ್ಲಿ ಪಾತ್ರ ಮಾಡ್ತಿದ್ದೆ. ಪಾತ್ರ ಮಾಡ್ತೀನಿ ಅನ್ನೋದಕ್ಕಿಂತ ಕೆಲಸ ಮಾಡ್ತಿದ್ದೆ.
ನಾನು ಅದೇನೋ ಅನೌನ್ಸ್ ಅನೌನ್ಸ್ ಮಾಡ್ತಾರೆ ಗೊತ್ತಾ, ಕನ್ನಡದ ಕಲೆಯನ್ನು ಕಂಡು ಕುಲಕುಲ ನಗುತ್ತಿರುವ ಕನ್ನಡ ಕಲಾಭಿಮಾನಿಗಳೇ, ಕಲಾರಸಿಕರೇ, ರೈತ ಬಾಂಧವರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮ್ಮೆಲ್ಲ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸುಪ್ರಸಿದ್ಧ ನಟ ನಟಿಯರು ಅಭಿನಯಿಸಲ್ಪಡುವ ನಾಟಕ ಶಾಂತಿ ನಿವಾಸ. ಒಮ್ಮೆ ನೋಡಿದರೆ ಇನ್ನೊಮ್ಮೆ, ಇನ್ನೊಮ್ಮೆ ನೋಡಿದರೆ ಮಗದೊಮ್ಮೆ ನೋಡಬೇಕೆನಿಸುವ ನಾಟಕ ಶಾಂತಿ ನಿವಾಸ. ಅಕ್ಕ ಬನ್ನಿ, ಅಣ್ಣ ಬನ್ನಿ, ಎಲ್ಲರನ್ನೂ ಹಿಂಗೆ ಇದು ಮಾಡ್ತಾಯಿದ್ದೆ. ನನಗೆ ಎಲ್ಲಿ ಅನೌನ್ಸ್ಗೆ ಹೋಗ್ತಿದ್ದೋ ಅಲ್ಲಲ್ಲೇ ಊಟ ತಿಂಡಿ ಎಲ್ಲರೂ ಕೃಷ್ಣಣ್ಣವರೇ ಬನ್ನಿ, ಕೃಷ್ಣಣ್ಣವರೇ ಬನ್ನಿ ಅಂತ ಅನ್ನೋರು. ನನಗೆ ಯಾತಕ್ಕೆ ಇದನ್ನು ಹೇಳಿದೆ ಅಂತ ಅಂದರೆ, ಪ್ರೀತಿಯಲ್ಲಿ ಇರೋ ಸುಖ ನನಗೆ ಗೊತ್ತಿಲ್ಲ ಏನಂತೀರಾ ಅಂತ ಅಂತಾರಲ್ಲ, ಅದು ನಮ್ಮದು. ಆ ಪ್ರೀತಿಗೆ ನಾನು ಭಾಳ ಮಗ್ನನಾಗಿದ್ದೆ. ಹಾಗಾಗಿ ಇಷ್ಟು ವರ್ಷ, ಈಗ ನನಗೆ ಎಪ್ಪತ್ತು ವರ್ಷ, ಎಪ್ಪತ್ತು ವರ್ಷ ನಿಮ್ಮ ಮುಂದೆ ಕೂತಿದ್ದೀನಿ ಅಂತ ಅಂದರೆ ಏನೂ ಇಲ್ಲ, ಏನೂ ಇಲ್ಲ ಅಂತ ಅಂದರೆ ಯಾವ ಒಂದು ಕಾಯಿಲೆ ಕಸಾಲೆ ಅದು ಇದು ಅಂತಾರಲ್ಲ ಅದು. ಹಾಗಾಗಿ ಗೊತ್ತಿದ್ದು ಆ ಭಗವಂತ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಾನು ಅವ್ರು ನೋಡೋಕ್ಕೆ ಹೋದಾಗ ಒಂದು ಬಾಡಿಗೆ ಸೈಕಲ್ ತಗೊಂಡೋಗಿದ್ದೆ, ಹತ್ತು ಪೈಸಾ ಅದು ಬಾಡಿಗೆ, ಮದ್ರಾಸಲ್ಲಿ ಹತ್ತು ಪೈಸಾ ಅವತ್ತು ಬಾಡಿಗೆ. ನಾನು ಇವ್ರು ನೋಡಿದೆ ನೋಡಿದೆ ಕಾಲಿಗೆ ನಮಸ್ಕಾರ ಮಾಡಿದೆ, ಬರ್ತೀನಿ ಸ್ವಾಮಿ ಅಂತ. ಓ ಭಯ್ಯ ಇದ್ಯಾಕಯ್ಯ ಕಾಫಿ ಕುಡಿಯಯ್ಯ? ಇಲ್ಲ ಸ್ವಾಮಿ ಕುಡಿದೆ, ನನಗೆ ಸೈಕಲ್ ಬಾಡಿಗೆ ಕಟ್ಟೋದು ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ನಾನು ಇದು ಮಾಡಿದೆ. ಪಾಪ ಹುಡುಗ ಕಾಪಿನೂ ಕುಡಿದಲ್ಲ, ಅದು ಏನು ತಗೊಳ್ದಲ್ಲ, ಏನು ಫೋಟೋ ತೆಗೆಸ್ಕೊಳ್ದಲ್ಲ, ಹಂಗೆ ನೋಡಿಬಿಟ್ಟು ನನಗೆ ಅವ್ರು ನೋಡಬೇಕು, ಕಾಲಿಗೆ ನಮಸ್ಕಾರ ಮಾಡಬೇಕು, ಇಷ್ಟೇ ನನ್ನಲ್ಲಿ ಇದ್ದಿದ್ದು. ನೋಡಿದೆ, ಕಾಲಿಗೆ ನಮಸ್ಕಾರ ಮಾಡಿದೆ, ಆಗಲೇ ನನಗೆ ಸಾಕು, ಜೀವನದಲ್ಲಿ ಸಾರ್ಥಕ ಆಯಿತು ಅಂತ. ಏನು ಮಾಡಿಲ್ಲ, ಏನು ಬೆಳೆದಿಲ್ಲ, ಆದರೆ ಸಾಕು ಅಂತ ಮನಸ್ಸು ಅನ್ನಿಸ್ತು. ಯಾಕೆಂದರೆ ಅದು ಮುತ್ತುರಾಜ್ ಅಲ್ವಾ, ಮುತ್ತು ರತ್ನ ಅಂತ ಅಂತಾರಲ್ಲ, ಇವೆಲ್ಲ ಪಡೆದು ಬಂದು ಇವತ್ತು ನಾನು ಅವ್ರ ಜೊತೆ ಇದ್ದು ಮಾತಾಡಿರೋ ಮಾತು ಅವ್ರ ಮಕ್ಕಳು ಸಹ ಮಾತಾಡಿಲ್ಲ. ಅವ್ರ ಮಕ್ಳಿಗೂ ಕೆಲವು ವಿಷಯಗಳು ಗೊತ್ತಿಲ್ಲ. ನಾನು ಈ ಡ್ರಾಮಾ ಡೈಲಾಗ್ಸ್ ಹೇಳ್ಕೊಂಡು ಬಂದ ನಾನು. ಕುಲವನರಿಯದ ತನು ಮನದಿಂದಲೂ ದೇಕೆಂತು ಮೆರವೆ ಅಧಮ ನೀಚ ಬೀಳುವೈವೆ ನಿನ್ನ ದರ್ಪದ ಬಿಲ್ಲು ಬಾಣವನ್ನ, ಕುಲವನರಿಯದ ತನು ಮನದಿಂದಲೂ ದೇಕೆಂತು ಮೆರವೆ. ಇದು ಹೇಳ್ತಿದ್ದಾಗ ಅವ್ರಿಗೆ ಖುಷಿ ಆಗ್ತಿತ್ತು, ಏನು ಎಷ್ಟು ಚೆನ್ನಾಗಿ ಹೇಳ್ತಿದ್ದೆ. ನನಗೆ ಚೆನ್ನಾಗಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಮಾಡ್ತಾ ಇದ್ದೀನಿ, ನನಗೇನು ಗೊತ್ತಿಲ್ಲ, ಪ್ರಮಾಣಗಳು ಗೊತ್ತಿಲ್ಲ. ನಾನು ಅದೇನು ಹೇಳ್ತಾರಲ್ಲ, ಸುಮ್ಮನೆ ಏನು ಹೇಳಿದೆ ಅದು ಅವು ಅವರು ಇದಕ್ಕೆ ಭಾಳ ಖುಷಿ ಆಗೋಯ್ತು. ಓಹೋ, ಭಾಳ ಅದ್ಭುತವಾಗಿದ್ದಾನೆ. ಯಾವುದೋ ಒಂದು ಸಿನಿಮಾ ಮಾಡಿದಾಗ ಗುರಿ ಗುರಿಲಿ ಸಿನಿಮಾಲಿ ಚಿಕ್ಕ ಪಾತ್ರ ಮಾಡಿದೆ ನಾನು ಅಷ್ಟೇ. ನಾನು ಗುರಿಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಡಬ್ಬಿಂಗ್ ಸಮಯ ಸಂದರ್ಭದಲ್ಲಿ ನೋಡಿ ನಮ್ಮ ಕೃಷ್ಣ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತ ಮುಖ್ಯಮಂತ್ರಿ ಚಂದ್ರು ಅವ್ರಿಗೆ ಹೇಳಿದ್ರಂತೆ. ಮುಖ್ಯಮಂತ್ರಿ ಚಂದ್ರು ಅವರು ನಾನು ಹೇಳ್ತಾಯಿದ್ರು, ಅಣ್ಣ ನಿನ್ನ ಭಾಳ ಹೊಗಳ್ತಾ ಇದ್ರು ಅಂತ. ಅಯ್ಯೋ, ಹೊಗಳೋ ಥರ ನಾನೇನು ಮಾಡಿದೆ, ಏನು ಇಲ್ಲ ಇಲ್ಲ, ಚಿಕ್ಕದಾದ್ರೂ ಚೊಕ್ಕವಾಗಿ ಮಾಡಿದ್ದಾನೆ ಅಂತ ಅಂತ. ಎಲ್ಲ ನಾವು ಹಂಚ್ಕೊಂಡು ಹೋದರೆ ಆನಂದ, ಇಲ್ಲ ಅಂದರೆ ಪರಮಾನಂದ ಅಲ್ವರ. ನಾನು ಒಂದು ಸಲ ಶಬರಿಮಲೆ ಬಟ್ಟೆನ ಅವ್ರ ಬಟ್ಟೆ ನಾನು ಒಗೆದ್ಬಿಟ್ಟಿದ್ದೆ. ಶಬರಿಮಲೆ ಮಾಲೆ ಹಾಕ್ಕೊಂಡಿದ್ವಲ್ಲ ಆಗೆಲ್ಲ, ಅದು ಆಯಿತು, ಸುಮಾರು ವರ್ಷಗಳಾಯಿತು. ನಾವು ಎಲ್ಲ ಅಯ್ಯಪ್ಪಗೆ ಹೋಗ್ತಿದ್ವಲ್ಲ, ಅವ್ರ ಬಟ್ಟೆನ ನಾನು ಒಗೆದೆ. ಇದ್ಯಾಕೆ ಸ್ವಾಮಿ ನನ್ನ ಬಟ್ಟೆ ಒಗೆಯಕ್ಕೆ ಹೋದ್ರಿ, ನಾನು ಒಕ್ಕತ್ತಿದ್ದೆ ತಾನೆ, ನೀವು ಇವೆಲ್ಲ ಮಾಡಬೇಡಿ, ತಪ್ಪಾಯಿತು ಸ್ವಾಮಿ, ಇನ್ಮೇಲೆ ಮಾಡಲ್ಲ. ಪುನೀತನ್ನ ಅವರು ಹೆಗ್ಲ ಮೇಲೆ ಕೂರ್ಸ್ಕೊಂಡು ಹೋಗೋರು. ಸ್ವಾಮಿ ನಾನೊಂದು ಸ್ವಲ್ಪ ಹೆಗ್ಲ ಮೇಲೆ ಕೂರ್ಸ್ಕೊತೀನಿ. ಇಲ್ಲ ಸ್ವಾಮಿ ಪರವಾಗಿಲ್ಲ ಅಂತ ಕೊಡಿ ಅಂತ ಹಾಕೊಂಡಿದ್ದೆ. ಪುನೀತ್ಗೆ ನನ್ನ ಕಂಡ್ರೆ ಭಾಳ ಇಷ್ಟ. ಪ್ರತಿಯೊಂದು ವಿಷಯದಲ್ಲೂ ನಾ ಅವ ಆತ ಆ್ಯಕ್ಟ್ ಮಾಡ್ಬೇಕಾದ್ರೆ ನಾನು ಮಾಡಿದ ನಂತರ ಅವ್ರು ಮಾಡೋರು. ಇವತ್ತು ಉದಾಹರಣೆಗೆ ಭಕ್ತ ಪ್ರಹ್ಲಾದದಲ್ಲಿ ಏನೋ ಹಾವು ಹಾಕಬೇಕು, ನಾನು ಹಾಕೊಂಡ ಮೇಲೆ ಆತ ಹಾಕೊಳ್ತಿದ್ದ. ನಾನು ಚಲಿಸುವ ಮೋಡ ಸಿನಿಮಾದಲ್ಲಿ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟಿ ಓಡಿ ಹೋದನು. ಆ ನಾನು ಮಾಡಿರೋಕ್ಕಿಂತ ಚೆನ್ನಾಗಿ ಮಾಡ್ತಾಯಿದ್ದ. ಅವನಿಗೊಂದು ಸಲ ಹೇಳ್ಬಿಡ್ತು ಅಂದರೆ ಅದು ಪಕ್ಕ ಪಕ್ಕದಷ್ಟಾಗಿ ಕ್ಯಾಚ್ ಮಾಡೋನು. ನಲ್ವತ್ತು ಚಿತ್ರ ಮಾಡಿದ್ದೀನಿ. ಅಲ್ಲ, ಅದು ಕೇಳ್ತು ನನಗೆ ಇವತ್ತೆಲ್ಲ ನಾಳೆ ಆಗುತ್ತೆ, ಇವತ್ತೆಲ್ಲ ನಾಳೆ ಆಗುತ್ತೆ ಅಂತ ಒಂದು ಕನಸು ಕಂಡಿದ್ದೆ. ಯಾವಾಗ ಆಗಲಿಲ್ಲ, ಯಾರನ್ನೂ ಏನೂ ಅಂದ್ಕೊಳ್ದೇ ಇದ್ರೆ ಸಾಕು ಪಾತ್ರ ಮಾಡ್ಕೊಂಡಿದ್ದೆ. ಅದಕ್ಕೆ ಕೆಲವು ಸಲ ಹೇಳ್ತಾರೆ, ಅದೃಷ್ಟ ಅದೃಷ್ಟ ನಮ್ಮಿಷ್ಟ ಆಗಿದ್ದರೆ ನಾವು ಕುಬೇರರಾಗ್ತಿದ್ದೋ. ಇವತ್ತು ಈಗ ನಾನು ಎಮ್ ಎಸ್ ರಾಜಶೇಖರು ಎಲ್ಲ ಒಟ್ಟಿಗೆ ಇದ್ದರು. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಅವರು ಕಸ್ತೂರಿ ನಿವಾಸ ಮಾಡಿದ್ರು, ನಾನು ನ್ಯಾಯವೇ ದೇವರು ಮಾಡಿದೆ. ಅವರು ಸಾಕಷ್ಟು ಸಿನಿಮಾ ಮಾಡಿದ್ರು. ಆತನಿಗೆ ಒಲಿದು ಬಂತು, ನನಗೆ ಒಲಿಲಿಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ದ್ವೇಷಿಸೋದು, ಅದು ಬೇಡ ಅದು. ಅದಕ್ಕೆ ನಾನು ಹೇಳೋದು ಅದೃಷ್ಟ ಅದೃಷ್ಟ. ಅವರಲ್ಲಿ ಒಂದು ಕರೆಕ್ಟಾಗಿ ಹೇಳಬೇಕು ಅಂದರೆ ಮನೇಲಿ ಮಗನಾಗಿದ್ದೆ ನಾನು ಅಷ್ಟೆ. ನಾನು ಒಬ್ಬ ಕೆಲಸಗಾರ ಅಂತ ಇಲ್ಲ. ಇವತ್ತುವರೆಗೂ ಮನೇಲಿರೋ ಅಂಥ ಅಷ್ಟು ಮಕ್ಳಿಗೂ ಗೊತ್ತು. ಈಗ ಪೂರ್ಣಿಮಾ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಗೋವಿಂದರಾಜು ಆಗಿರ್ಬೋದು, ರಾಮ್ಕುಮಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ಎಲ್ಲರಿಗೂ ಗೊತ್ತು, ಗೀತಮ್ಮ ಎಲ್ಲರಿಗೂ. ಅದಕ್ಕೆ ನಾನು ಅವರು ಇವ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಮಗೆ ಅದೃಷ್ಟ ಒಲಿಲಿಲ್ಲ ಅಂತ ಹೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ ಅಷ್ಟೆ.